ನಮಸ್ಕಾರ, ನನ್ನ ಹೆಸರು ಅನಘಾ ಥೋಳ್ಪಾಡಿ ಎಸ್. ನಾನು ಬೆಂಗಳೂರಿನಲ್ಲಿ ವಾಸಿಸ್ತಾ ಇದ್ದೇನೆ. ನನ್ನ ತಂದೆಯವರು ರವಿರಾಜ್ ಥೋಳ್ಪಾಡಿ ಎಸ್, ಅವರು ಮೂಡಬಿದ್ರೆಯವರು, ಹಾಗೂ ನನ್ನ ತಾಯಿ ಅನುಪಮ ಥೋಳ್ಪಾಡಿ ಎಸ್, ಅವರು ವಿಟ್ಲದವರು. ನಾನು ಪ್ರಸಾದ್ ಚರ್ಕಾಡಿ ಸರ್ ಅವರಿಂದ ತೆಂಕುತಿಟ್ಟು ಯಕ್ಷಗಾನವನ್ನು ಆನ್ಲೈನ್ ಮೂಲಕ ಕಲಿತಾ ಇದ್ದೇನೆ. ನಾನು ಎಂಟು ವರ್ಷ ಭರತನಾಟ್ಯವನ್ನು ಕಲಿತು ಸೀನಿಯರ್ ಎಕ್ಸಾಮ್ಸ್ ಆದ ಬಳಿಕ ನನ್ನ ನೃತ್ಯಾಭ್ಯಾಸವನ್ನು ನಿಲ್ಲಿಸಿದೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನನ್ನ ಇಂಜಿನಿಯರಿಂಗಲ್ಲಿ ನಡೆದಂತಹ ತೆಂಕುತಿಟ್ಟು ಯಕ್ಷಗಾನ ಪ್ರಸಂಗದಲ್ಲಿ ನಾನು ಒಂದು ಪಾತ್ರವನ್ನು ವಹಿಸಿದ್ದೆ. ಇದರಿಂದ ನನಗೆ ಯಕ್ಷಗಾನದ ಮೇಲೆ ಆಸಕ್ತಿ ಹೆಚ್ಚಾಯಿತು. ಆದರೆ ಯಕ್ಷಗಾನವನ್ನು ಬೇಸಿಕ್ಕಿಂದ ಕಲೀಲಿಕ್ಕೆ ಅವಕಾಶ ಸಿಗ್ಲಿಲ್ಲ. ಯಾಕಂದ್ರೆ ಬೆಂಗಳೂರಿನಲ್ಲಿ ತೆಂಕುತಿಟ್ಟು ಯಕ್ಷಗಾನ ಹೇಳಿಕೊಡುವವರು ಬಹಳ ಕಡಿಮೆ, ಹಾಗೂ ಈ ತರ ಕ್ಲಾಸಸ್ ಇರ್ತಾ ಇದ್ರು ನಮ್ಮ ಮನೆಯಿಂದ ಬಹಳ ದೂರದಲ್ಲಿರ್ತಾ ಇತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನನ್ನ ಅಪ್ಪನಿಗೆ ವಾಟ್ಸಪ್ ಅಲ್ಲಿ ಈ ಆನ್ಲೈನ್ ಕ್ಲಾಸಿನ ಮಾಹಿತಿ ಸಿಕ್ತು. ನಾನು ಇದರ ಡೆಮೋ ಕ್ಲಾಸ್ ಅಟೆಂಡ್ ಆದ ಮೇಲೆ ಈ ಕ್ಲಾಸ್ ಜಾಯ್ನ್ ಆದೆ. ಇಲ್ಲಿ ಸರ್ ನಮಗೆ ಬಹಳ ಬೇಸಿಕ್ ಇಂದ ಹೇಳಿಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮ್ಮ ಕಣ್ಣಿನ ಚಲನೆ, ನಮ್ಮ ಕೈ ಚಲನೆ, ನಮ್ಮ ಕಾಲಿನ ಚಲನೆ, ನಮ್ಮ ಪೋಸ್ಚರ್ಸ್ ಎಲ್ಲವನ್ನೂ ತಿದ್ದುಪಡಿಸ್ತಾ ಇದ್ರು. ಆ, ಈ ಕ್ಲಾಸ್ ಸೇರಿದ ಮೇಲೆ ನನಗೆ ಬಹಳ ಕಡೆ ಯಕ್ಷಗಾನ ಮಾಡಲು ಆಪರ್ಚುನಿಟಿ ಸಿಕ್ತು. ಆಗ ಈ ಕ್ಲಾಸಲ್ಲಿ ಕಲಿತಂತಹ ಬಹಳ ವಿಷಯಗಳು ನನಗೆ ಸಹಾಯಕ್ಕೆ ಬಂದವು ಹಾಗೂ ನನ್ನ ಕಾನ್ಫಿಡೆನ್ಸ್ ಜಾಸ್ತಿ ಆಯಿತು. ಈ ಕ್ಲಾಸಿನ ಮೂಲಕ ಇನ್ನೂ ಹೊಸ ಪಾಠಗಳನ್ನು ಕಲಿತು ನಾನು ನನ್ನನ್ನು ನಾನೇ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.